ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ನೋಡಿ ಸ್ನೇಹಿತರೆ, ಒಂದು ಬಿಗ್ ಅಪ್ಡೇಟ್ ಆದರೂ ಬಂದಿದೆ KPTCL ಕಡೆಯಿಂದ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ಏನು ನಾನ್ HK ಭಾಗದ ಅಭ್ಯರ್ಥಿಗಳಿಗೆ ಭಾಳಷ್ಟು ದಿನದಿಂದ ವೇಟ್ ಮಾಡ್ತಾಯಿದ್ರು. ಕಿರಿಯ ಸ್ಟೇಷನ್ ಪರಿಚಾಲಕ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಕುರಿತು ಒಂದು ಮಹತ್ವದ ಅಧಿಸೂಚನೆ KPTCL ಕಡೆಯಿಂದ ಈಗಾಗಲೇ ಹೊರಬಿದ್ದಿದೆ. ಈ ಒಂದು ಅಂತಿಮ ಆಯ್ಕೆ ಪಟ್ಟಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಲು ಈ ಒಂದು ವಿಡಿಯೋದಲ್ಲಿ ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ನಾನ್ HK ಭಾಗದಲ್ಲಿ ಎಷ್ಟು ಪೋಸ್ಟ್ಗಳಿವೆ ಮತ್ತು ಯಾವ ಒಂದು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಮತ್ತು ಎಷ್ಟು ಕಟ್ ಆಫ್ ನಿಂತಿದೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೇನೆ, ಪೂರ್ಣವಾಗಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಹುದ್ದೆ ಹೆಸರು ನೋಡ್ಬೋದು ನೀವು, ಕಿರಿಯ ಸ್ಟೇಷನ್ ಪರಿಚಾಲಕ ಅಂದರೆ ಕಿರಿಯ ಅಂದರೆ ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಒಟ್ಟು 21 21, ಟೋಟಲ್ 21 ಇವೆ. ಹಾಗಾಗಿ ಈ ಒಂದು 21 ಅಭ್ಯರ್ಥಿಗಳು ಮಾತ್ರ ಇರ್ತಾರೆ. ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು ಒಟ್ಟು 9 ಇವೆ. 21 9 ಒಟ್ಟು 30 ಹುದ್ದೆಗಳು ಈ ಒಂದು ನಾನ್ ಕಲ್ಯಾಣ ಕರ್ನಾಟಕದ ಒಂದು ಹುದ್ದೆಗಳು ಆಗಿದ್ದಾವೆ. ನೋಡಿ ಸ್ನೇಹಿತರೆ, ಇದು ನಾನ್ ಕಲ್ಯಾಣ ಕರ್ನಾಟಕ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಣೆಯಾಗಿದ್ದು, ಇದೇ ಒಂದು ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೇನೆ ಯಾವ ಒಂದು ಕೆಟಗರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಮತ್ತು ಏನು ಅಂತ ತಿಳಿಸ್ಕೊಡ್ತೇನೆ. ನೋಡಿ ಈಗ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಅಫಿಷಿಯಲ್ ನೋಟಿಸ್ ಆದರೂ ಬಿಡುಗಡೆ ಆಗಿದೆ. ಅಫಿಷಿಯಲ್ ಲಿಸ್ಟನ್ನು ತೆಗೆದುಕೊಂಡು ಬಂದಿದ್ದೇನೆ. ನೋಡಿ ಇಲ್ಲಿ 2A PH candidate ಒಂದಿದೆ, ಅದರಲ್ಲಿ ಯಾವುದೇ ಅಪ್ಲಿಕೇಶನ್ ಬಂದಿರುವುದಿಲ್ಲ, ಹಾಗಾಗಿ ಖಾಲಿಯಾಗಿ ಉಳಿದಿದೆ. ಇನ್ನು 2A ಮಾಜಿ ಸೈನಿಕ ಕೂಡ ಒಂದು ಪೋಸ್ಟ್ ಇತ್ತು, ಅದು ಕೂಡ ಖಾಲಿಯಾಗಿ ಉಳಿದಿದೆ. ಇನ್ನು 2A ಗ್ರಾಮೀಣ, 2A ರೂರಲ್ನವರು 3 ಪೋಸ್ಟ್ ಇವೆ, 3 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಏಕೆಂದರೆ ಇದು 1:1 ಫೈನಲ್ ಲಿಸ್ಟ್ ಆಗಿರುವುದರಿಂದ 95.20ಗೆ ನಿಂತಿದೆ. ಇನ್ನು 2A general 94.40ಗೆ ನಿಂತಿದೆ. ಇನ್ನು 2Bನಲ್ಲಿ ರೂರಲ್ ಮತ್ತು ಜನರಲ್ ಯಾವುದೇ ಪೋಸ್ಟ್ ಹಾಕಿರುವುದಿಲ್ಲ, ಹಾಗಾಗಿ ಬ್ಯಾಕ್ಲಾಗ್ ಹುದ್ದೆಗೆ ಸೇರುತ್ತವೆ. ಇನ್ನು 3A Kannada medium ಒಂದು ಪೋಸ್ಟ್ ಇದೆ, 95.32ಗೆ ನಿಂತಿದೆ. ಇನ್ನು 3A ಒಂದು ಪೋಸ್ಟ್ ಇದೆ, 95.52ಗೆ ನಿಂತಿದೆ. ಇನ್ನು 3A general 2 post ಇವೆ, 2 ಸೆಲೆಕ್ಟ್ ಆಗಿದ್ದಾರೆ, 2 ಜನ, ಹಾಗಾಗಿ 94.72ಗೆ ನಿಂತಿದೆ ಕಟ್ ಆಫ್. ಇನ್ನು 3B rural 95.68ಗೆ ನಿಂತಿದೆ. ಇನ್ನು 3B general 95.36ಗೆ ನಿಂತಿದೆ. ಇನ್ನು ಕೆಟಗರಿ 1 94.24ಗೆ ನಿಂತಿದೆ. ಇನ್ನು ನೋಡ್ಬೋದು ನೀವು ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಸೇರಿಸಿಕೊಂಡು ಈ ಒಂದು 81 ಹುದ್ದೆಗಳು ನೀವು ನೋಡ್ಬೋದು. ಇಲ್ಲಿ ಮಿಕ್ಕುಳಿದ ಒಂದು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಬೋದು ನೀವು.
ಇಲ್ಲಿ ನೋಡ್ಬೋದು, ಕಿರಿಯ ಪವರ್ಮ್ಯಾನ್ ಸಂಬಂಧಿಸಿದಂತೆ 81 ಬ್ಯಾಕ್ಲಾಗ್ ಹುದ್ದೆಗಳು ಸೇರಿಕೊಂಡು, ಜನರಲ್ ಥರ್ಡ್ ಜನರಲ್ ಒಂದು ಪೋಸ್ಟ್ ಇದೆ. ಯಾವುದೇ ಅಪ್ಲಿಕೇಶನ್ ಬಂದಿದ್ರು ಹಾಗಾಗಿ ಅದು ಖಾಲಿಯಾಗಿ ಉಳಿಯುತ್ತದೆ. ಇನ್ನು ಜನರಲ್ ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ನಾಲ್ಕು ಪೋಸ್ಟ್ ಇವೆ. ಅಲ್ಲಿ ಎರಡು ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅವರು ಎಲ್ಲ ಫಿಸಿಕಲ್ ಮತ್ತು ಡಾಕ್ಯುಮೆಂಟ್ಸ್ ಪ್ರಾಪರಾಗಿ ಮಾಡಿದ್ದಾರೆ. ಹಾಗಾಗಿ 47.68ಗೆ ನಿಂತು ಇಬ್ಬರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಕನ್ನಡ GM Kannada ಒಂದು ಪೋಸ್ಟ್ ಇದೆ, 96.64ಗೆ ನಿಂತಿದೆ. GM PDP 95.84ಗೆ ನಿಂತಿದೆ. GM rural 96.64ಗೆ ನಿಂತಿದೆ. ಇನ್ನು GM general 95.84ಗೆ ನಿಂತಿದೆ. ಇನ್ನು ಪರಿಶಿಷ್ಟ ಜಾತಿ ಅಂದರೆ SC rural 95.04, ಇನ್ನು SC general 94.24, ಇಲ್ಲಿ ST rural 95.52, ಇನ್ನು ST general 95.20. ಇನ್ನು ಕಿರಿಯ ಪವರ್ಮ್ಯಾನ್, ಅದೇ ಕಿರಿಯ ಪವರ್ಮ್ಯಾನ್ಗೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಲ್ಲಿ ಕಟ್ ಆಫ್ ನೋಡಿದ್ವಿ. ಈಗ ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ. ನಿಮ್ಮ ಒಂದು ಹೆಸರು ಮತ್ತು ನಿಮ್ಮ ಒಂದು ಲಿಸ್ಟ್ ಹೆಸರನ್ನು ಯಾರು ಬೇಕಾದರೂ ನೋಡಬಹುದು. ನಿಮ್ಮ ಫ್ರೆಂಡ್ಸ್ಗಳಿಗೆ ಇದ್ದರೆ ಶೇರ್ ಮಾಡಿ. ಈ ಒಂದು ನೋಟಿಸ್ ನೋಡ್ಬೋದು ನೀವು. ಇಲ್ಲಿ ಒಟ್ಟು 81 ಹುದ್ದೆಗಳಿವೆ. ಅದರಲ್ಲಿ ಒಂದಿಷ್ಟು ಭರ್ತಿಯಾಗಿರುವುದಿಲ್ಲ. ಇನ್ನು ಕಿರಿಯ ಸ್ಟೇಷನ್ ಅಟೆಂಡರ್ ಆಯಿತು. ಇನ್ನು ಇದು ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂಥ ಲಿಸ್ಟ್ ಆಗಿದೆ. ಇಲ್ಲಿ ನೋಡ್ಬೋದು, 72 ಜನ ಆಯ್ಕೆಯಾಗಿದ್ದಾರೆ. ಏಕೆಂದರೆ ಕೆಲವೊಂದು ಕ್ಯಾಟಗರಿಗೆ ಅಥವಾ ಕೆಲವೊಂದು ರಿಸರ್ವೇಷನ್ಗೆ ಯಾವುದೇ ಅಪ್ಲಿಕೇಶನ್ ಹಾಕಿರುವುದಿಲ್ಲ. ಹಾಗಾಗಿ ಅವು ಬ್ಯಾಕ್ಲಾಗ್ ಹುದ್ದೆಗಳಾಗಿ ಉಳಿತವೆ ಒಂಬತ್ತು ಪೋಸ್ಟ್ಗಳು. ಇನ್ನು ನೋಡಿ ಸ್ನೇಹಿತರೆ, ಇಲ್ಲಿ ಕಿರಿಯ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಟ್ ಆಫ್ ಮತ್ತು ಲಿಸ್ಟ್ ಕೂಡ ತೋರಿಸ್ತೇನೆ ಇದೇ ಒಂದು ವಿಡಿಯೋದಲ್ಲಿ. ನೋಡಿ, ಇಲ್ಲಿ 2A third general ಒಂದು ಪೋಸ್ಟ್ ಇದೆ, ಯಾವ ಖಾಲಿ ಇದೆ. ಏಕೆಂದರೆ ಯಾವುದೇ ಅಪ್ಲಿಕೇಶನ್ ಬಂದಿರುವುದಿಲ್ಲ, ಹಾಗಾಗಿ ಅದು ಖಾಲಿಯಾಗಿ ಉಳಿಯುತ್ತದೆ. ಇನ್ನು 2A PH three post ಇವೆ, ಯಾವುದೇ ಅಪ್ಲಿಕೇಶನ್ ಬಂದಿರುವುದಿಲ್ಲ, ಹಾಗಾಗಿ ಅವು ಕೂಡ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸೇರುತ್ತವೆ. 2A PDPನಲ್ಲಿ 94.56ಗೆ ನಿಂತಿದೆ. 2A ಕನ್ನಡದಲ್ಲಿ 97.12ಗೆ ನಿಂತಿದೆ. 2A ex service man 59.20ಗೆ ನಿಂತಿದೆ. 2A rural 97.12ಗೆ ನಿಂತಿದೆ. 2A general 96.80ಗೆ ನಿಂತಿದೆ. 2B Kannada 97.12ಗೆ ನಿಂತಿದೆ. 2B ex serviceman 60.96ಗೆ ನಿಂತಿದೆ. 2B rural 96.96ಗೆ ನಿಂತಿದೆ. ಇನ್ನು 2B general 96.64ಗೆ ನಿಂತಿದೆ. ಇನ್ನು 3A Kannada medium 97.44ಗೆ ನಿಂತಿದೆ. 3A ex serviceman 60.96ಗೆ ನಿಂತಿದೆ. 3A rural 97.12ಗೆ ನಿಂತಿದೆ. ಇನ್ನು 3A general 96.64ಗೆ ನಿಂತಿದೆ. 3B PDP 95.84ಗೆ ನಿಂತಿದೆ.
ಇನ್ನು 3B Kannada 97.44ಗೆ ನಿಂತಿದೆ. 3B ex serviceman 64.48. ಇನ್ನು 3B rural 97.28, 3B general 97.12. ಇನ್ನು ಕ್ಯಾಟಗರಿ 1 ಕನ್ನಡ ಮೀಡಿಯಮ್ 97.12ಗೆ ನಿಂತಿದೆ. ಇನ್ನು ಪ್ರವರ್ಗ 1, ಕ್ಯಾಟಗರಿ 1 ಎಕ್ಸ್ ಸರ್ವಿಸ್ಮನ್ ಯಾವುದೇ ಅಪ್ಲಿಕೇಶನ್ ಆಗಿರುವುದಿಲ್ಲ. ಹಾಗಾಗಿ ಅದು ಸಾಮಾನ್ಯ ವರ್ಗಕ್ಕೆ ಸೇರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿರಿ, ಅದು ರಿಮಾರ್ಕ್ ಈ ಒಂದು ಲಾಸ್ಟ್ ಕೊನೆಯ ಬಾಕ್ಸ್ನಲ್ಲಿ ಕೊಟ್ಟಿರ್ತಾರೆ. ಇನ್ನು ಕ್ಯಾಟಗರಿ 1 ರೂರಲ್ 97.28. ಇನ್ನು ಕ್ಯಾಟಗರಿ 1 ಜನರಲ್ 96.80. GM PH 83.52ಗೆ ನಿಂತಿದೆ. GM PDP 95.84. Kannada GM Kannada 98.08. GM ex serviceman 64.96. GM rural 98.08. GM general 97.60. ಇನ್ನು ಇಲ್ಲಿ ನೋಡ್ಬೋದು, SC PDP 93.92, SC Kannada medium 97.12, SC ex serviceman 47.52, SC rural 96.64, SC general 96.16, ST PDP 94.56, 98 98 ಒಂದೊಂದು ಕಾಸ್ಟ್ಗೆ ನಿಂತಿದೆ. ಹಾಗಾಗಿ ಭಾಳಷ್ಟು ಕಟ್ ಆಫ್ ನಿಂತಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿ ಕಡಿಮೆ ಪೋಸ್ಟ್ ಇರುವುದರಿಂದ ಹೆಚ್ಚಿಗೆ ಕಟ್ ಆಫ್ ಸಾಮಾನ್ಯವಾಗಿ ನಿಂತೇ ನಿಲ್ಲುತ್ತೆ. ST Kannada 96.80, ST ex serviceman 57.60, ST rural 96.96, ST general 96.16. ಇದು ಸ್ನೇಹಿತರೆ ಒಟ್ಟು ಕಟ್ ಆಫ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. 411 ಪೋಸ್ಟ್ಗಳಿವೆ. ಏಕೆಂದರೆ ಮಿಕ್ಕುಳಿದ ವೃಂದ ಆಗಿರುವುದರಿಂದ, ನಾನ್ ಕಲ್ಯಾಣ ಕರ್ನಾಟಕ ಮಿಕ್ಕುಳಿದ ವೃಂದ ಆಗಿರುವುದರಿಂದ ಇಲ್ಲಿ 411 ಪೋಸ್ಟ್ಗಳ ಲಿಸ್ಟ್ ಕೂಡ ಬಿಡುಗಡೆ ಆಗಿದೆ. ಇಲ್ಲಿ ನಾವು ಸ್ಪೀಡಾಗಿ ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ. ಈ ಒಂದು PDF ಬೇಕಾದರೆ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ. ಆ ಒಂದು ಡಿಸ್ಕ್ರಿಪ್ಷನಲ್ಲಿ ಯಾರಿಗೆ ಬೇಕು ಕ್ವಶನ್ ಪೇಪರ್ ಹಾಕಿ ಅಂತ ಹೇಳಿದಾಗ ನಾನು ಈ ಒಂದು PDF link ಅನ್ನು ಶೇರ್ ಮಾಡ್ತೇನೆ. ನೀವು ಹೋಗಿ ಗೂಗಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಏಕೆಂದರೆ ಇದು ಭಾಳಷ್ಟು ಉದ್ದ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹೋಗಿ ನೀವು ಒಂದು ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಮುಂದೆ ಬರುವಂತಹ ಎಲ್ಲ ಹೆಸ್ಕಾಮ್ಗಳ ಲಿಸ್ಟ್ಗೆ ಇದು ಒಂದು ಸಹಕಾರಿಯಾಗುತ್ತೆ. ಎಷ್ಟು ಕಟ್ ಆಫ್ ನಿಲ್ಲುತ್ತೆ ಅನ್ನೋ ಗ್ರಿಪ್ ಕೂಡ ಸಿಗುತ್ತೆ. ಏಕೆಂದರೆ ನೀವು ಮೊದಲ ಒಂದು ಈ ಒಂದು ಲಿಸ್ಟ್ ಆಧಾರದ ಮೇಲೆ ನೀವು ಒಂದು ಕಟ್ ಆಫ್ ನಿರ್ಧಾರ ಮಾಡ್ಕೋಬೇಡಿ. ಏಕೆಂದರೆ ಇದು ಭಾಳಷ್ಟು ಹೆಚ್ಚಿಗೆ ನಿಲ್ಲುವಂಥ ಕಟ್ ಆಫ್ ಆಗಿರುತ್ತೆ. ಏಕೆಂದರೆ ಕಡಿಮೆ ಪೋಸ್ಟ್ ಇದ್ದಲ್ಲಿ ಹೆಚ್ಚಿಗೆ ಕಟ್ ಆಫ್ ನಿಂತೇ ನಿಲ್ಲುತ್ತೆ. ಹಾಗಾಗಿ ಕಟ್ ಆಫ್ ಕೂಡ ಹೆಚ್ಚಿಗೆ ಇದೆ. ನೀವು ಯಾರೂ ವರಿ ಮಾಡ್ಕೋಬೇಡಿ. ನಿಮ್ಮ ಒಂದು ಎಸ್ಕಾಮ್ಗಳ ಲಿಸ್ಟ್ ಬಿಟ್ಟ ನಂತರ ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ನೀವು ಪ್ರಾಪರಾಗಿ ಕೂಲಾಗಿ ಇರಿ, ಯಾವುದೇ ಟೆನ್ಷನ್ ಬೇಡ. ಮುಂದಿನ ತಿಂಗಳು ನೆಕ್ಸ್ಟ್ ಮಂತ್ನಲ್ಲಿ ನಿಮ್ಮ ಒಂದು ಲಿಸ್ಟ್ ಕನ್ಫರ್ಮ್ ಆಗಿ ಬಿಟ್ಟೇ ಬಿಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ವರಿ ಮಾಡಬೇಡಿ, ವೇಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.